ಕೆ ಪ್ರಕಾಶ್ ಅವರಿಗೆ ವಂದನೆಗಳು. ಈಗ ನಮ್ಮ MP ಅವರು, ನಮ್ಮ ನೆಚ್ಚಿನ ಮಾಜಿ MLA ಸಾಹೇಬಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ನಮ್ಮ ರೈತರನ್ನು ಉದ್ದೇಶಿಸಿ ಮಾತನಾಡಬೇಕು. ಹಾಗೆಯೇ ನೀವು ಸಹ ಕೇಂದ್ರ ಸರ್ಕಾರದಲ್ಲಿ ಅಧಿಕಾರದಲ್ಲಿದ್ದೀರಾ. 2013 ಆಕ್ಟ್ ಅನ್ನ ಸುಗ್ರೀವಾಜ್ಞೆ ಮುಖೇನ ತಡೆದಿದ್ದೀರಾ. ದಯವಿಟ್ಟು ಅದನ್ನ 2013ರ ಸುಗ್ರೀವಾಜ್ಞೆಯನ್ನ ಕಿತ್ತಾಕಿ ನಮ್ಮ ಕಾಯ್ದೆಯನ್ನ ತನ್ನಿ. ರಾಜ್ಯ ಸರ್ಕಾರದಲ್ಲಿ 1966 ಆಕ್ಟ್ ಅಲ್ಲಿ ನಮ್ಮ ಜಮೀನನ್ನ ಸ್ವಾಧೀನ ಪಡಿಸ್ಕೊಳ್ತಾ ಇದ್ದಾರೆ. ಇದರ ಬಗ್ಗೆ ಸಹ ತಮ್ಮ MLAಗಳು ವಿಧಾನಸಭೆಯಲ್ಲಿ ಈ ಬಿಲ್ ಬಗ್ಗೆ ಮಂಡನೆ ಮಾಡಿ. ಮಂಡನೆ ಮಾಡಿದ್ರೆ ವಿರೋಧ ಪಕ್ಷ ಅಂತ ಇಲ್ಲದಲ್ಲಿ ಆಯ್ತ ಪಕ್ಷದವರು ಎಲ್ಲರೂ ಸಹ ಸಪೋರ್ಟ್ ಕೊಡ್ತಾರೆ. ಆ ಬಿಲ್ ಅನ್ನ ಚೇಂಜ್ ಮಾಡಬೇಕು. 1966ರ ಒಂದು ಕೈಗಾರಿಕಾ KIADB ಕಾಯ್ದೆಯನ್ನು ತಿದ್ದುಪಡಿ ಮಾಡಿ ಇತ್ತೀಚಿನ ಸಮಾಜದಲ್ಲಿ ಏನು ಅಭಿವೃದ್ಧಿ ಆಗ್ತಾ ಇದೆ ಅದರ ಪ್ರಕಾರವಾಗಿ ರೈತನಿಗೆ ನ್ಯಾಯವಾಗಿ ನ್ಯಾಯ ಸಿಗಬೇಕು, ರೈತ ಆ ಕೈಗಾರಿಕೆಯಲ್ಲಿ ಭಾಗಿದಾರ ಆಗಬೇಕು. ಇನ್ನು ಅನೇಕ ವಿಚಾರಗಳು ತಮಗೆ ಗೊತ್ತಿವೆ. ಅವುಗಳ ಬಗ್ಗೆ ಈ ಕಾಯ್ದೆಯಲ್ಲಿ ಮನೆ ಮಾಡಿ ಹೊಸ ಬಿಲ್ಲನ್ನು ತಂದು ತಮ್ಮ ಪಕ್ಷದ ಮುಖಂಡರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅವರಿಗೆ ನೀವು ಸಲಹೆ ಸೂಚನೆ ಕೊಡಬೇಕಂತ ವಿನಂತಿಸುತ್ತಾ ತಮ್ಮನ್ನು ತಮ್ಮ ರೈತರನ್ನು ಕುರಿತು ಮಾತಾಡಬೇಕಂತ ವಿನಂತಿಸ್ತಾ ಇದ್ದೇನೆ.
ಆನೇಕಲ್ ತಾಲೂಕು ಕರ್ನಾಟಕ ಸರ್ಕಾರದ ಭೂ ಸ್ವಾಧೀನ ವಿರೋಧಿ ನೀತಿಯನ್ನ ಇವತ್ತೇನು ಭೂ ಸ್ವಾಧೀನ ಮಾಡ್ಕೊಂಡಿದ್ದಾರೆ, ಅದರ ವಿರುದ್ಧವಾಗಿ ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿಯ ಅನೇಕ ರೈತರನ್ನ ಇವತ್ತು ವಿಶೇಷವಾಗಿ ನಮ್ಮ ವನಿತೆಯರ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಸರ್ಕಾರದ ಸ್ವಾಧೀನ ಪಡಿಸಿಕೊಂಡಿರ್ತಕ್ಕಂಥ ಸರ್ಕಾರದ ಆದೇಶವನ್ನ ತತ್ಕ್ಷಣ ರದ್ದನ್ನ ಮಾಡಬೇಕಂತೇಳಿ ಇವತ್ತು ಇಡೀ ಆನೇಕಲ್ ತಾಲೂಕಿನ ಆಯ್ದ ಗ್ರಾಮಗಳಿಂದ ಮಾತ್ರ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಆಯ್ದ ಗ್ರಾಮಗಳು ಈ ಕ್ಷೇತ್ರದ ಅನೇಕ ರೈತರ ಭೂಮಿಯನ್ನ ಹಲವಾರು ಬಾರಿ ಸ್ವಾಧೀನವನ್ನು ಪಡಿಸಿಕೊಂಡಿದ್ದೀರ.
ಈ ರಾಜ್ಯದ ಮಾಜಿ ಮಂತ್ರಿಗಳು ದಿವಂಗತ ವೈ ರಾಮಕೃಷ್ಣ ಅವರಿದ್ದಾಗ ಮೊಟ್ಟ ಮೊದಲ ಬಾರಿಗೆ ಬೊಮ್ಮಸಂದ್ರ, ಎಲೆಕ್ಟ್ರಾನಿಕ್ ಸಿಟಿ ಈ ಭಾಗದಲ್ಲಿ ಅಭಿವೃದ್ಧಿ ಮಾಡಿದ್ದೀರಾ. ಹತ್ತು ಬೆಲೆಗೆ ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಕೊಂಡ್ರಿ, ಜಿಗಣಿ ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಕೊಂಡ್ರಿ. ಆನೇಕಲ್ ತಾಲೂಕಿನ ರೈತರು ನಿಮ್ಮನ್ನ ವಿರೋಧ ಮಾಡಲಿಲ್ಲ. ವಿರೋಧ ಮಾಡಲಿಲ್ಲ ಅಂತೇಳಿ ನಾವು ಸ್ವಾಗತ ಮಾಡಿದ್ದೀವಿ ಅನ್ಕೋಬೇಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳೇ. ರಾಜ್ಯದ ಅಭಿವೃದ್ಧಿ ದೇಶಕ್ಕೆ ಅವಶ್ಯಕತೆ ಇದೆ. ಸಹಕಾರವನ್ನು ಆನೇಕಲ್ ತಾಲೂಕಿನ ಜನ ನೀಡಿದ್ರು. ನಿಮ್ಮ ಗದಾಪ್ರಹಾರ ಅಲ್ಲಿಗೆ ಮುಗಿಲಿಲ್ಲ. ಆನಂತರ ಮೈಸೂರಿಗೆ ಬಂದ್ರಿ, ಸೂರ್ಯ ಸಿಟಿಗೆ ಬಂದ್ರಿ, KHB Attibele, Jigani KHB, ಆನಂತರ ಇಂಡ್ಲವಾಡಿ, ಲಕ್ಷಾಂತರ ಭೂಮಿ ಸ್ವಾಧೀನ ಪಡಿಸಿಕೊಂಡಿದ್ದಾಗ ಆನೇಕಲ್ ತಾಲೂಕಿನ ರೈತರು ಸಹನೆಯಿಂದ ಇದ್ದಾರೆ ಅಂತೇಳಿ ಸಹನೆಯ ಕಟ್ಟೆ ಮೀರಿದ್ರಿಂದ ಇವತ್ತು 1000ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳು ವಿರೋಧ ಮಾಡಿ ಬಂದಿದ್ದಾರೆ. ತಾಲೂಕು ಕಚೇರಿಗೆ ಮುತ್ತಿಗೆಯನ್ನು ಹಾಕಿದ್ದಾರೆ. ಇದು ಸಾಂಕೇತಿಕ ಸಂದೇಶವನ್ನ ಕೊಡ್ಲಿಕ್ಕೆ ಮಾತ್ರ ಆನೇಕಲ್ ತಾಲೂಕು ಕಚೇರಿಯ ಮುತ್ತಿಗೆ. ಪ್ರಕಾಶ್ ಅವರು ಹೇಳ್ತಾ ಇದ್ರು, ನಮ್ಮೊಬ್ಬ ಸಹೋದರಿ ಮಾತಾಡ್ತಾ ಇದ್ರು, ಅನೇಕ ರೈತರ ಕಾನೂನು ಬಗ್ಗೆ ನಾನು ಮಾತಾಡಕ್ ಹೋಗೋದಿಲ್ಲ. ಆದರೆ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಈ ರಾಜ್ಯದ ಮುಖ್ಯಮಂತ್ರಿ ರೈತರ ಮುಂದೆ ಮಂಡಿ ಊರಿದ್ದಾರೆ, ರೈತರ ಮುಂದೆ ಮಂಡಿ ಊರಿದ್ದಾರೆ. ರೈತರ ಶಕ್ತಿ ಪ್ರದರ್ಶನ ಆದರೆ ಯಾವುದೇ ಸರ್ಕಾರ ಮುಖ್ಯಮಂತ್ರಿ ನಿಮ್ಮ ಮನೆ ಬಾಗಿಲಿಗೆ ಬಂದು ಮಂಡಿ ಊರಿ ರದ್ದನೆ ಮಾಡ್ತಾರೆ ಅಂತ ವಿಶ್ವಾಸ. ಅವತ್ತೇನು ನಮ್ಮ ಚನ್ನಪಟ್ಟಣ ದೇವನಲ್ಲಿ ಆಗಿರ್ತಕ್ಕಂಥ ರೈತರ ಅಲ್ಲೂ ರಾಜಕಾರಣ ನಡೆದಿದೆ. ಮುಖ್ಯಮಂತ್ರಿಗಳೇ, ರೈತರು ದಟ್ಟರಲ್ಲ, ನೀವೇನ್ ರಾಜಕಾರಣ ಮಾಡಿದ್ದೀರ ಗೊತ್ತಿದೆ. ಬಟ್ ಆನೇಕಲ್ ತಾಲೂಕಲ್ಲಿ ಪದೇ ಪದೇ ಲ್ಯಾಂಡ್ ಅಕ್ವಿಸಿಷನ್ ಒಪ್ಪಕ್ಕಾಗೋದಿಲ್ಲ. ನನ್ನ ಅನೇಕರು ಲ್ಯಾಂಡ್ ಅಕ್ವಿಸಿಷನ್ ತಕ್ಷಣ ಬಂದು ಮಾತಾಡಿದ್ರು. ಈ ರಾಜ್ಯ ಸರ್ಕಾರಕ್ಕೆ ಕೇವಲ ಹೋರಾಟದಿಂದ ಮಣಿಸಕ್ಕಾಗೋದಿಲ್ಲ, ನ್ಯಾಯಾಲಯದ ಜೊತೆಗೆ ಈ ರಾಜ್ಯ ಸರ್ಕಾರ ಯಾವ ರೀತಿ ಮಣಿಸ್ಬೇಕಂತೇಳಿ ಇಡೀ ಕ್ಷೇತ್ರದ ಎಲ್ಲ ಸಮಾಜ ಸೇವಕರನ್ನ, ಸಮಾಜ ಸುಧಾರಕರನ್ನ ರಾಜಕಾರಣಿ ಇವತ್ತು ಪ್ರತಿಭಟನೆ ಪಕ್ಷಾತೀತವಾಗಿ.
ಯಾವುದೇ ಒಂದು ಪಕ್ಷ ರಾಜಕಾರಣ ಮಾಡಕ್ಕೆ ಬಂದಿಲ್ಲ. ರೈತರ ಪರವಾಗಿ ಪಕ್ಷಾತೀತವಾಗಿ ಎಲ್ಲ ರಾಜಕೀಯ ಪಕ್ಷ ಬಂದು ನಿಂತಿದೆ. ಮಾಧ್ಯಮದ ಮುಖಾಂತರ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ಹನ್ನೇನಲ್ಲಿ ಮುತ್ತನಲ್ಲೂರು ಒಂದು ಕಾಲದಲ್ಲಿ ಇವರು ತರಕಾರಿ ಹಣ್ಣು ಅಂತಲ್ಲ, ಸಿಲ್ಕ್ ಇಂಡಸ್ಟ್ರಿ ಎಲ್ಲಿದೆ ಅಂದ್ರೆ, ರೇಷ್ಮೆ ಬೆಳೆ ಎಲ್ಲಿ ಬೆಳೀತಾ ಇದ್ದಾರೆ ಅಂದ್ರೆ, ಇಡೀ ರಾಜ್ಯ ಅಲ್ಲ, ಇಡೀ ರಾಜ್ಯ ದೇಶ ನೋಡುವ ರೀತಿಯಲ್ಲಿ ರೇಷ್ಮೆ ಬೆಳೆಯನ್ನ ಹನ್ನೆರಡನಲ್ಲಿ ಮತ್ತು ಮುತ್ತನ್ನ ಬೆಳೀತಾ ಇದ್ರು. ಇಡೀ ರಾಜ್ಯ ದೇಶ ನೋಡ್ತಾ ಇತ್ತು. ಅಲ್ಲಿನ ರೈತರು ಈ ರಾಜ್ಯದ ರೈತರ ಶಕ್ತಿ ಅನ್ನೋದಕ್ಕಿಂತ ಉದ್ಯಮವನ್ನು ಬೆಳೆಸಬೇಕು. ಉದ್ಯಮವನ್ನು ಬೆಳೆಸುವ ದೃಷ್ಟಿಯಲ್ಲಿ ಪ್ರತಿಯೊಬ್ಬ ರೈತ ಅನೇಕರ ಭೂಮಿಯನ್ನ ಮಾಡ್ಕೊಂಡು ಅವರು ದುಡ್ಡು ಮಾಡ್ಕೊಂಡು ಬೆಂಗಳೂರು ಸೆಟ್ಲ್ ಆಗ್ಬೋದಾಗಿತ್ತು. ಆದರೆ ಅಲ್ಲಿನ ರೈತರಿಗೆ ಕೃಷಿಗೆ ಕಾಯಕ ಅಂತೇಳಿ ಭೂಮಿಯನ್ನು ಉಳಿಸ್ಕೊಂಡಿದ್ರೆ ಏಕಾಏಕಿ ಲ್ಯಾಂಡ್ ಅಕ್ವಿಸಿಷನ್ ಮಾಡ್ತೀರಾ ನೀವು? ಇದು ನಿಮ್ಮ ಅಪ್ಪಂದ ಭೂಮಿ, ನಿಮ್ಮ ಅಪ್ಪಂದ ಅಲ್ಲಿ ಭೂಮಿ. ನಮ್ಮ ಹಿರಿಯರು ರಕ್ಷಣೆ ಮಾಡಿ ನಮಗಾಗಿ ಬಿಟ್ಟೋದಂತ ಭೂಮಿಯನ್ನ ನಾವು ರೈತರು ಕೃಷಿ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀವಿ. ಈ ಸರ್ಕಾರದ ಆಡಳಿತ ವೈಖರಿಗೆ, ಈ ಸರ್ಕಾರದ ಆಡಳಿತ ವೈಖರಿಗೆ ಲ್ಯಾಂಡ್ ಅಕ್ವಿಸಿಷನ್ ಬಂದಂತ ಮೊದಲನೇ ನೋಟಿಸ್ಗೆ ಈ ಭಾಗದ ರೈತರ ಮುಖಂಡರು, ಹೋರಾಟಗಾರರು ಶಾಸಕರನ್ನ, ಮಂತ್ರಿಗಳನ್ನ ಭೇಟಿ ಮಾಡಿ, ಇದು ನಿಮ್ಗೆ ಯೋಗ್ಯ ಅಲ್ಲ, ಇಂಥ ಲ್ಯಾಂಡ್ ಅಕ್ವಿಸಿಷನ್ ಮಾಡಕ್ ಹೋಗಬೇಡಿ, ಇದು ಕಾನೂನು ವಿರುದ್ಧ ಅಂತ ಮನವಿಯನ್ನ ಮಾಡಿದ್ರೆ ಅವತ್ತು ರೈತರಿಗೆ ಏ ಛೇ ಛೇ ಛೇ, ತಪ್ಪಾಗ್ಬಿಟ್ಟಿದೆ, ಮುಂದೆ ಯಾವುದೇ ನೋಟಿಸ್ ಕೊಡೋದಿಲ್ಲ, ಲ್ಯಾಂಡ್ ಅಕ್ವಿಸಿಷನ್ ಮಾಡೋದಿಲ್ಲ ಅಂತ ಹೇಳಿ ಮತ್ತೆ 25 ಮಾಡಿದ್ದೇನು ಹೇಳಿದ್ರ? ನಾವು ಮನವಿಯನ್ನ ಕೊಟ್ಟಾಗ ರೈತರು ನಿಮ್ಮ ಮನೆ ಬಾಗಿಲಿಗೆ ಬಂದು ನಮ್ಮ ಹೆಣದ ಮೇಲೆ ರಾಜಕಾರಣವನ್ನ ಮಾಡಬೇಡಿ, ರೈತರ ಭೂಮಿಯ ಮೇಲೆ ದಬ್ಬಾಳಿಕೆಯನ್ನ ಮಾಡಿದ್ರೆ ಸಹಿಸೋದಿಲ್ಲ, ಇದು ಕಾನೂನು ಬಾಹಿರ ಅಂತೇಳಿ ಮಂತ್ರಿಗಳಿಗೆ ಅಧಿಕಾರಿಗಳಿಗೆ ಹೇಳಿದ್ರೆ ಮತ್ತೊಮ್ಮೆ 1500 ಎಕರೆಗೆ ನೋಟಿಸ್ ಕೊಡ್ತೀರಾ?
ಅದಾದ್ಮೇಲೆ ಫೈನಲ್ ನೋಟಿಫಿಕೇಶನ್. ಮತ್ತೊಮ್ಮೆ ಈ ಭಾಗದ ಶಾಸಕರನ್ನ, ಸನ್ಮಾನ್ಯ ಶಾಸಕರೇ ಸಭೆಯಲ್ಲಿ ಮಾತಾಡಬೇಕು, ಅಧಿಕಾರಿಗಳು ಬರಬೇಕು. ಈ ಕ್ಷೇತ್ರದಲ್ಲಿ ಈ ರಾಜ್ಯದ ಒಬ್ಬ ಪ್ರಭಾವಿ ರಾಜಕಾರಣಿ, ಪ್ರಭಾವಿ ಮಂತ್ರಿ, ಭವಿಷ್ಯದ ಮುಖ್ಯಮಂತ್ರಿ ಅನ್ಕೊಂಡಿದ್ವಿ ನಾವು, ಭವಿಷ್ಯದ ಮುಖ್ಯಮಂತ್ರಿ ಅನ್ಕೊಂಡಿದ್ವಿ ರಾಮಲಿಂಗಾರೆಡ್ಡಿ ಅವರನ್ನ. ರಾಜಕೀಯ ಯಾವುದೇ ಇರ್ಬೋದು, ರಾಮಲಿಂಗಾರೆಡ್ಡಿ ಅವರು ನಮ್ಮ ಕ್ಷೇತ್ರದ ಭೂಮಿಯ ಮಗ, ಇಲ್ಲಿ ಹುಟ್ಟಿ ಬೆಳೆದವರು, ಈ ಭೂಮಿಯ ಮಗ. ಶಾಸಕರೇ, ದೇವನಹಳ್ಳಿಯಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಆದಾಗ ಅಲ್ಲಿನ ಕ್ಯಾಬಿನೆಟ್ ಮಂತ್ರಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆಯನ್ನ ಮಾಡ್ತಾರೆ, ಸಭೆಗಳನ್ನ ಮಾಡಿಸ್ತಾರೆ ಅಲ್ವೇನಮ್ಮ? ನೂರಾರು ಸಭೆಗಳು ಮಾಡಿಸ್ತಾರೆ. ಅಲ್ಲಿನ ಅಕ್ವಿಸಿಷನ್ ಬಗ್ಗೆ ಅಧಿಕಾರಿಗಳ ಜೊತೆ ನೂರಾರು ಸಭೆಗಳು, ಪ್ರೊಸೀಡಿಂಗ್ಸ್. ಶಾಸಕರಿಗೆ ಅಧಿಕಾರ ಇಲ್ವಾ? ಶಾಸಕರಿಗೆ ಅಧಿಕಾರ ಇಲ್ವಾ?
ಹೋಗ್ಲಿ ಮನೆಗ.
ಒಬ್ಬ ಶಾಸಕ ಸದನದಲ್ಲಿ ಈ ಕ್ಷೇತ್ರದ ಸಮಸ್ಯೆಯ ಬಗ್ಗೆ ರಾಜ್ಯ ಸರ್ಕಾರದ ಗಮನ ಸೆಳೆಯುವ ಜವಾಬ್ದಾರಿ ಇದೆ ಇಲ್ವೋ?
ರೈತರ ಪರವಾಗಿ ಮಾತಾಡಿದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಲಿ, ಕತ್ತೆ ಕಾಯ್ಲಿ ಹೋಗಿ.
ಯಾವ ಕಾನೂನು ಬಂತ ಗೊತ್ತಿಲ್ಲ ಅವ್ರಿಗೆ ಅದು.
ಏನು ಕಾನೂನು ಇರೋದು?
ಅಲ್ಲ, ರಾಜಕಾರಣ ಅಲ್ಲ, ನಾನು ರಾಜಕಾರಣ ಮಾಡ್ತಾ ಇಲ್ಲ. ಕ್ಷೇತ್ರದ ಶಾಸಕ, ಈ ಕ್ಷೇತ್ರದ ಮಣ್ಣಿನ ಮಗ ರಾಮಲಿಂಗಾರೆಡ್ಡಿ ಅವರು ಬೃಹತ್ ಕೈಗಾರಿಕಾ ಸಚಿವರ ಜೊತೆಯಲ್ಲಿ ಸಭೆಯನ್ನ ಮಾಡಿಸಬೇಕು, ಬೇಕು. ಅದಕ್ಕಾಗಿ ನಮ್ಮ ಹೋರಾಟವನ್ನ ಮತ್ತೊಮ್ಮೆ ಕೇವಲ ತಾಲೂಕಾಫೀಸು ಮುತ್ತಿಗೆ ಅಲ್ಲ, ರಾಷ್ಟ್ರೀಯ ಹೆದ್ದಾರಿಯ ಮುತ್ತಿಗೆ, ರಾಷ್ಟ್ರೀಯ ಹೆದ್ದಾರಿಯ ಮುತ್ತಿಗೆ, ರಾಷ್ಟ್ರೀಯ ಹೆದ್ದಾರಿಯ ಮುತ್ತಿಗೆ ಆದಾಗ ರಾಜ್ಯ ಸರ್ಕಾರದ
ಸ್ನೇಹಿತರೆ, ಒಂದು ನಿಮಿಷ, ಒಂದು ನಿಮಿಷ, ದಯವಿಟ್ಟು ಒಂದು ನಿಮಿಷ. ಹೆಣ್ಮಕ್ಳು, ದಯವಿಟ್ಟು ಹೆಣ್ಮಕ್ಳು ತಾಳ್ಮೆ ವಹಿಸಿ, ಹೆಣ್ಮಕ್ಳು ತಾಳ್ಮೆ ವಹಿಸಿ, ಹೆಣ್ಣು ಮಕ್ಕಳು ಒಂದು ನಿಮಿಷ, ಒಂದ್ ನಿಮಿಷ, ದಯವಿಟ್ಟು ನೋಡಿ, ಒಂದೇ ನಿಮಿಷ, ಒಂದೇ ನಿಮಿಷ, ದಯವಿಟ್ಟು ಎಲ್ಲ ಶಾಂತ ರೀತಿಯಲ್ಲಿ ಒಂದೇ ನಿಮಿಷ, ದಯವಿಟ್ಟು ಒಂದೇ ನಿಮಿಷ. ಹೆಣ್ಣು ಮಕ್ಕಳಿಗೆ ನಾನು ಮನವಿ ಮಾಡ್ತೇನೆ, ದಯವಿಟ್ಟು ಶಾಂತ ವಹಿಸಿ. ನೋಡಿ ನೋಡಿ, ಒಂದೇ ನಿಮಿಷ ಇರಿ, ಒಂದೇ ನಿಮಿಷ, ಒಂದು ನಿಮಿಷ ಇರಿ.
ಒಂದು ನಿಮಿಷ ಸುಮ್ಮನೆ ಇರಬೇಕು, ದಯವಿಟ್ಟು ಒಂದು ನಿಮಿಷ ಸೈಲೆಂಟ್ ಆಗಿರ್ಬೇಕು.
ಕುತ್ಕೊಳ್ಳಿ ಕುತ್ಕೊಳ್ಳಿ ಸರ್, ಕುತ್ಕೊಳ್ಳಿ ಸರ್, ಕುತ್ಕೊಳ್ಳಿ ಕುತ್ಕೊಳ್ಳಿ ಸರ್.
ಯಾರು ಮಾತಾಡಬೇಡಿ. ಏ
ಸರ್ ಮಾತಾಡಿ ಸರ್, ಮಾತಾಡಿ
ಈಗ
ಸರ್, ನಾವು ಬರೋದಕ್ಕೆ ರೆಡಿ, ರಾಷ್ಟ್ರೀಯ ಹೆದ್ದಾರಿ ನಾವು ಬರೋದಕ್ಕೆ ರೆಡಿ, ನೀವು ಬರೋದಕ್ಕೆ ಸಿದ್ಧರಿದ್ದೀರಾ?
ಮನುಷ್ಯರಿಗೆ ಈಗ ರಾಷ್ಟ್ರೀಯ ಹೆದ್ದಾರಿ ಮಾಡ್ಬೇಕಾ? ಹೆದ್ದಾರಿ ಬಂದ್ ಮಾಡ್ಬೇಕಾಗಿಲ್ವಾ? ಹೆದ್ದಾರಿ ಬಂದ್ ಮಾಡ್ಬೇಕಾ ಬೇಡವಾ? ಹೆದ್ದಾರಿ ಬಂದ್ ಮಾಡ್ಬೇಕಾ ಬೇಡವಾ? ಈ ಚಳವಳಿ ಸರ್ಕಾರದ ಗಮನ ಸೆಳಿಬೇಕಾ ಬೇಡವಾ? ಈ ಚಳವಳಿ ವಿಧಾನಸೌಧ ನಮ್ಮ ಕಡೆ ಬರುವ ರೀತಿ ನಮ್ಮ ಹೋರಾಟ ಆಗ್ಬೇಕಾ ಬೇಡವಾ? ನಾನು ಯಾವತ್ತೂ ಜೋಕ್ ಮಾಡಲಿಲ್ಲ, ಮಾಡೋದು ಇಲ್ಲ. ನಾನು ಬಗ್ಗೆ ಜೋಕ್ ಮಾಡಲ್ಲ. ಸ್ವಲ್ಪ ಸುಮ್ಮನೆ ಹೋಗಿದ್ರೆ ಡೈವರ್ಟ್ ಆಗ್ಬಾರ್ದು, ಇಶ್ಯೂ ಡೈವರ್ಟ್ ಆಗ್ಬಾರ್ದು. ನೋಡಿ ನೋಡಿ, ನೀನು ಕೂಗೋಣ, ನೀನು ಕೂಗೋಣ, ಕೂಗೋ. ಅಣ್ಣ ಹೋಗೋದು ಇಸ್ಕೊಂಡು ಕಡೆ. ಯಾವುದೇ ಹೋರಾಟ ಹಂತ ಹಂತಕವಾಗಿ ಗಂಭೀರತೆಯನ್ನು ಪಡ್ಕೊಬೇಕು. ಆ ದಿಕ್ಕಿನಲ್ಲಿ ಇವತ್ತು ತಾವು ಇಟ್ಟಿರ್ತಕ್ಕಂಥ ಹೆಜ್ಜೆ ಸಮರ್ಪಕವಾಗಿದೆ.
ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ ಎಲ್ಲ.
ಆದರೆ ರಾಜ್ಯ ಸರ್ಕಾರಕ್ಕೆ, ಅಧಿಕಾರಿಗಳಿಗೆ, ಆಡಳಿತ ಮಾಡುವ ರಾಜಕಾರಣಿಗಳಿಗೆ ಈ ಭಾಗದ ರೈತರ ನೋವಿನ ವಿಚಾರಗಳನ್ನ ಮಾಧ್ಯಮದ ಮುಂದೆ ಆ ವಿಚಾರಧಾರೆಗಳನ್ನು ಮೂಡಿಸುವ ಜವಾಬ್ದಾರಿ ನಮ್ಮ ಮೇಲಿದೆ. ನಮ್ಮ ಹೋರಾಟಗಳ ಭವಿಷ್ಯದ ಚಿಂತನೆಗಳನ್ನು ಈ ಸಮಯದಲ್ಲಿ ಮಾತಾಡುವ ಅವಶ್ಯಕತೆ ಇದೆ, ಮಾತಾಡಿದ್ದೇನೆ. ಇದಕ್ಕೆ ಎಲ್ಲ ರೈತರು ಸ್ಪಂದನೆ ಮಾಡಬೇಕು.
ನಿಮ್ಮ ಶಕ್ತಿ ನಮ್ಮ ಹೆಣ್ಮಕ್ಳನ್ನ ನೋಡಿದಾಗ ನನಗೆ ಸರ್ಕಾರ ಲೆಕ್ಕಕ್ಕೆ ಅನಿಸ್ಲೇ ಇಲ್ಲ. ನನಗೆ ಅನೇಕ ಹೋರಾಟಗಳಲ್ಲಿ ಬೆರಳೆಣಿಕೆಯಷ್ಟು ಗಂಡಸರು ಬರ್ತಾರೆ.
ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ. ಹಿಂದೆ ಬರ್ರಿ, ಹಿಂದೆ ಬರ್ರಿ.
ಮೊಟ್ಟ ಮೊದಲ ಬಾರಿಗೆ ರೈತರ ಹೋರಾಟದಲ್ಲಿ ನಮ್ಮ ಹೆಣ್ಮಕ್ಳು ಇಷ್ಟು ಪ್ರಭಾವಿಯಾಗಿ ಬಂದಿರೋದನ್ನ ನೋಡಿ ರಾಷ್ಟ್ರೀಯ ಎತ್ತರಾಗಿ ಬಂದ್ ಮಾಡ್ತೇನೆ ಅಂತ ಮಾತನ್ನು ಹೇಳಿದ್ದಾರೆ. ಇದಕ್ಕೆ ನೀವೇ ಪ್ರೇರಣೆ, ಇದು ಪ್ರೇರಣೆ ಅಲ್ಲ. ನಾನು ಅನೇಕ ಸಾರಿ ಚರ್ಚೆಯನ್ನು ಮಾಡಿದ್ದೇನೆ ನನ್ನ ಜೊತೆಗೆ ಬಂದಾಗ, ಹೋರಾಟ ಯಾವ ರೀತಿ ಇರ್ಬೇಕಂತೇಳಿ. ಹೋರಾಟದ ಮೊದಲ ಭಾಗವಾಗಿ ಈ ಕಾರ್ಯಕ್ರಮದಲ್ಲಿ ನಾನು ಭಾಗಸ್ಥನಾಗಿದ್ದೆ. ನಾನು ಹೋರಾಟ ಯಾವ ರೀತಿ ಇರ್ಬೇಕಂತೇಳಿ, ಈ ಹೋರಾಟ ಮುಂದೆ ಯಾವ ರೀತಿ ತೆಗೆದುಕೊಳ್ಳಬೇಕು ಅನ್ನೋ ಪದವನ್ನು ಹೇಳಿದ್ದೇನೆ. ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಯಾವುದೇ ಒಂದು ಹೋರಾಟ ಏಕೆ ಏಕೆ ಗನ್ನೆತ್ಕೊಂಡು ಹೋಗಕ್ಕಾಗೋದಿಲ್ಲ. ಆಡಳಿತ ಮಾಡುವಂತ ಸರ್ಕಾರಗಳಿಗೆ ವಾಸ್ತವಾಂಶವನ್ನು ಅರಿಯುವ ರೀತಿಯಲ್ಲಿ, ಸರ್ಕಾರ ನಮ್ಮ ಕಡೆ ಗಮನ ಕೊಡುವ ರೀತಿಯಲ್ಲಿ ನಮ್ಮ ಪ್ರತಿಭಟನೆಗಳಲ್ಲಿ ಎಲ್ಲ ವಿಚಾರಗಳನ್ನ ಮನ್ನಣೆ ಮಾಡಬೇಕಾಗಿ ಬರ್ತದೆ. ಬಹುಶಃ ನನಗೆ ನೋವಾಗಿದ್ದು, ಈ ಭಾಗದ ಶಾಸಕ, ಈ ಭಾಗದ ಭಾವಿ ಮುಖ್ಯಮಂತ್ರಿ ಆದ ನಮ್ಮ ನಾಯಕರು ಸರ್ಕಾರಿ ಅಧಿಕಾರಿಗಳಿಗೆ ಇದು ಮುಂದುವರಿಬಾರ್ದು ಅಂತ ಹೇಳಿದಾಗ ಕೊನೆ ಪಕ್ಷ ನಮ್ಮ ರೈತರನ್ನ ಕರೆಸಿ ಮಾತಾಡಬೇಕಾಗಿತ್ತು. ಅದು ಮಾತಾಡಲಿಲ್ಲ ಅಂತ ಹೇಳಿದ್ರೆ ಆನೇಕಲ್ ತಾಲೂಕಿನ ರೈತರ ಪರವಾಗಿ ತಾತ್ಸಾರ ಏನೇ ಮಾಡ್ಕೊಂತಾರೆ. ಆ ನಡೆಯನ್ನ ನಾನು ಸಹಿಸೋದಿಲ್ಲ. ನಾನೇನು ಆಕಾಶದಿಂದ ಬಂದಂತ ರಾಜಕಾರಣಿ ಅಲ್ಲ, ನಿಮ್ಮ ಮನೆ ಮಗನಾಗಿ ಹೋರಾಟದಲ್ಲಿ ಬಂದು ರಾಜಕಾರಣಿ ಆಗಿದ್ದು. ನಾನು ಯಾವುದೇ ಹೋರಾಟ ತೆಕ್ಕೊಂಡ್ರೆ ಓಡೋಗ ನಾರಾಯಣ ಸ್ವಾಮಿನೇ ಅಲ್ಲ, ಲಾಠಿ ಇಟ್ಟು ತಿಂದಿದ್ದೀನಿ, ಬಟ್ಟೆ ಬಿಚ್ಚು ಕಟ್ಟು ಹಾಕಿದ್ದಾರೆ, ಓಡಾಗ್ಲಿಲ್ಲ ನಾನು. ನಾನು ಬಟ್ಟೆ ಬಿಚ್ಚಿ ಆನೇಕಲ್ ತಾಲೂಕಿಗೆ ಕಟ್ಟಾದಾಗ ಕಂಬಕ್ಕೆ ಓಡೋದಿಲ್ಲ ರೀ ನಾನು. ಆವತ್ತು ಅದೇ ನಾರಾಯಣ ಸ್ವಾಮಿ, ಇವತ್ತು ಇದೇ ನಾರಾಯಣ ಸ್ವಾಮಿ, ನಿಮ್ ಜೊತೆ ಇರ್ತೇನೆ. ಆದ್ರೆ ನಿಮ್ಮ ಈ ಸಹನೆಯ ಹೋರಾಟ ನಾನು ಒಪ್ಪಲಿಲ್ಲ, ಅದಕ್ಕೆ ಇವತ್ತು ಬೀದಿಗೆ ಬಂದಿರೋದು. ಈ ಹೋರಾಟದ ನಿಮ್ಮ ನೋವನ್ನ ಸರ್ಕಾರಕ್ಕೆ ತಹಸೀಲ್ದಾರಿನ ಮುಖಾಂತರ ಮುಟ್ಟಿಸಿ ಇವತ್ತು KIADB ಅವರು ಬಂದಿದ್ದಾರೆ, ತಹಸೀಲ್ದಾರ್ ಬಂದಿದ್ದಾರೆ. ಮೊನ್ನೆ ಒಂದ್ಸಾರಿ KIB ಅವರು ಸರ್ವೆ ಬಂದ, KIADB ಅವರು ಅದೇನದು
ಡ್ರೋನ್
ಡ್ರೋನ್ ಮಾತ್ರ ಹೊಡೆದಿದ್ದಾರೆ.
ಮತ್ತೊಂದ್ಸಾರಿ KIADB ನಿಮ್ ಹೊಲಕ್ಕೆ ಬಂದ್ರೆ ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ? ಇದು ಎಚ್ಚರಿಕೆಯ ಮಾತು. ಯಾವುದೇ KIADB ಅಧಿಕಾರಿ ಸರ್ವೆಗೆ ಎಷ್ಟಿದೆ ಜಮೀನು, ಎಲ್ಲಿ ಮನೆ ಇದೆ, ಎಲ್ಲಿ ಬಾವಿ ಇದೆ, ಎಲ್ಲಿ ಬೋರ್ವೆಲ್ ಇದೆ, ಯಾವ ಗಿಡ ಇದೆ ಹೆಜ್ಜೆ ಇಟ್ರೆ ಯಾವುದೇ ಅಧಿಕಾರಿಯನ್ನ ನಮ್ಮ ಭೂಮಿಗೆ ಪ್ರವೇಶ ಮಾಡಕ್ಕೆ ಬಿಡೋದಿಲ್ಲ ಅಂತ ಎಚ್ಚರಿಕೆ ಕೊಡೋದಕ್ಕೆ ಇವತ್ತು ಧರಣಿ ಮಾಡ್ತಾ ಇರೋದು. ಇದು ಕೇವಲ ಭಾಷಣ ಅಲ್ಲ. ಆನೇಕಲ್ ತಾಲೂಕಿನ ಗಂಡು ಮೆಟ್ಟಿದ ಹೆಣ್ಣು ಮಕ್ಕಳು ಇವತ್ತು ಧರಣಿ ಮಾಡ್ತಾ ಇದ್ದಾರೆ ಹೇಳೋದಕ್ಕೆ ನಾವು ಬಂದಿದ್ದೀವಿ.
ಎಲ್ಲಿದ್ದು ಇಷ್ಟೊತ್ತು? ಬಾ ಹಿಂದೆ ಬಾ ಸುಮನ್, ಸುಮನ್, ಸುಮನ್ ಹಿಂದೆ ಬಾಮ್ಮ, ಹಿಂದೆ ಬರ್ರಿ, ಹಿಂದೆ ಬಾ, ತೊಳ್ಕಮ್ಮ ತೊಳ್ಕಮ್ಮ, ಹಿಂದೆ ಬಾ, ಮುಂದ್ಕೊ ಹೋಗ್ಬೇಡ,
ಇವತ್ತಿನ
ಹಿಂದೆ ಬಾ.
ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ, ನಮ್ಮ 3 ವರ್ಷ ಧರಣಿಯನ್ನು ಮಾಡಿದ್ದಾರೆ.
ಕಿಶೋರ್ ನೋಟ
3 ವರ್ಷ
ಸೋಮ.
ಹಾಗಂತೇಳಿ 3 ವರ್ಷ ಧರಣಿ ಮಾಡ್ಕೊಂಡು ಕಾಯ್ತಾರೆ ಪಕ್ಷಗಳಂತೆ ಆನೇಕಲ್ ತಾಲೂಕು ಅವರು ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಆನೇಕಲ್ ವಿಚಾರದ ರೀತಿ ಅನ್ಕೊಂಬೇಡಿ. ಆನೇಕಲ್ ತಾಲೂಕಿನ ಬಹುತೇಕ ಹಳ್ಳಿಗಳಲ್ಲಿ 100ಕ್ಕೆ 80% ಎಲ್ಲರೂ ಬಂಧುಗಳೇ. ಕೇವಲ ಹನ್ನೇನಹಳ್ಳಿ, ಸಜ್ಜಾಪುರ, ಮುತ್ತನೂರು ಹೋಬಳಿ ಪ್ರತಿಭಟನೆ ಅನ್ಕೋಬೇಡಿ. ಇದು ಆನೇಕಲ್ ತಾಲೂಕಿನ ಎಲ್ಲ ರೈತರ ಸಮಸ್ಯೆ ಅಂತ ಪರಿಗಣಿಸ್ತೇವೆ, ತಾಲೂಕಿನ ಸಮಸ್ಯೆ ಅಂತ ಪರಿಗಣಿಸ್ತೇವೆ. ಒಂದು ಹೋಬಳಿಯ ಸಮಸ್ಯೆ ಅನ್ಕೊಳ್ಳೋದಿಲ್ಲ ನಾವು. ಈ ಕ್ಷೇತ್ರದ ರೈತರ ಮೇಲೆ ದಬ್ಬಾಳಿಕೆ ಅಂತ ಪರಿಗಣಿಸ್ತೇವೆ. ಒಬ್ಬ ರಾಜಕಾರಣಿಗಳು ಹೇಳಿದ್ರಂತೆ, ನನ್ನ ಜೊತೆಯಲ್ಲಿದ್ರೆ ಬಿಟ್ಕೊಡ್ತೀವಿ, ನನ್ನ ಜೊತೆ ಇಲ್ಲಿಂದ ಲ್ಯಾಂಡ್ ಅಕ್ವಿಸಿಷನ್ ಮಾಡ್ತೀವಿ ಅಂತೇಳಿ. ನಾನು ಮಾತಾಡಲಿಲ್ಲ, ಯಾಕಂದ್ರೆ ರಾಜಕಾರಣ ಮಾಡಬಾರ್ದಂತ ಮಾತಾಡ್ಲಿಲ್ಲ. ರಾಜಕಾರಣ ಮಾಡಂಗಿದ್ರೆ ಯಾರ್ಯಾರು ಏನೇನು ಮಾತಾಡಿದ್ರು, ಎಲ್ಲಿ ಏನು ಮೀಟಿಂಗ್ ಆಯ್ತು, ಯಾವ ಸಭೆ ಆದ್ಮೇಲೆ ಎಷ್ಟು ನೋಟಿಸ್ ಬಂತು, ಇನ್ನೊಂದು ಸಭೆಯಲ್ಲಿ ಮಾತಾಡ್ತೇನೆ. ಆದರೆ ನಿಮ್ಮ ಇವತ್ತು ಹೆಣ್ಮಕ್ಳ ಪ್ರತಿಭಟನೆ ಈ ಭಾಗದ ಶಾಸಕರು ನೋಡ್ಬೇಕು, ಈ ಭಾಗದ ಮಣ್ಣಿನ ಮಗನೂ ನೋಡ್ಬೇಕು.
ಮಣ್ಣಿನ ಮಗನಿಗೆ ಹೆಚ್ಚು ಜವಾಬ್ದಾರಿ ಇದೆ. ಶಾಸಕ 5 ವರ್ಷ ಇರ್ತಾನೆ, ಹೋಗ್ತಾನೆ. ಇವತ್ತು ರಾಜಕಾರಣಿಗಳು ಬಿಸ್ನೆಸ್ ಮಾಡೋದಕ್ಕೆ ಚುನಾವಣೆಗೆ ನಿಲ್ತಾರೆ, ದುಡ್ಡು ಮಾಡೋದಕ್ಕೆ ಚುನಾವಣೆಗೆ ನಿಲ್ತಾರೆ. ಆದ್ರೆ ಮಣ್ಣಿನ ಮಗ ಈ ಕ್ಷೇತ್ರದ ನಿಮ್ಮ ಹೆಣ್ಣು ಮಕ್ಕಳ ಋಣ ತೀರಿಸಬೇಕು. ನಿಮ್ಮ ಮಣ್ಣಿನ ಮಕ್ಕಳ ಹೆಣ್ಮಕ್ಕಳ ಋಣ ತೀರಿಸಬೇಕಾದ್ರೆ ನಿಮಗೆ ಹೆಚ್ಚು ಜವಾಬ್ದಾರಿ ಇದೆ. ಆದಷ್ಟು ಬೇಗ ಬೃಹತ್ ಕೈಗಾರಿಕಾ ಮಂತ್ರಿಗಳ ಜೊತೆಯಲ್ಲಿ ಸಭೆ ಆಗೋದಕ್ಕೆ ಅವಕಾಶವನ್ನ ಮಾಡಿಕೊಡಬೇಕು. ಪ್ರತಿ ಸಭೆಯಲ್ಲೂ ನಾನು ಇರ್ತೇನೆ. KIADBಯ ಬೃಹತ್ ಕೈಗಾರಿಕಾ ಮಂತ್ರಿಗಳು ಸಭೆಯನ್ನ ಕರೆಯದೆ ಹೋದರೆ ರಾಜ್ಯ ಸರ್ಕಾರಕ್ಕೆ ನ್ಯಾಷನಲ್ ಹೈವೇ ಬಂದ್ ಜೊತೆಗೆ ನಮ್ಮ ಕ್ಷೇತ್ರದಲ್ಲಿ ಫ್ರೂಟ್ ಮಾರ್ಕೆಟ್ ಇರ್ಬೋದು, ಕೈಗಾರಿಕೆಗಳಿಗೆ ಬಂದ್ ಮಾಡಿಸ್ಬೇಕಾಗಿ ಬರ್ತದೆ. ಆ ಶಕ್ತಿ ಈ ಭಾಗದ ರೈತರಿಗಿದೆ. ಆ ಎಲ್ಲ ಪ್ರತಿಭಟನೆಯಲ್ಲಿ ಜವಾಬ್ದಾರಿಯುತವಾಗಿ ನಿಮ್ ಜೊತೆಯಲ್ಲಿ ಇರ್ತೇನೆ. ಅದಷ್ಟೇ ಅಲ್ಲ, ಎಲ್ಲೆಲ್ಲಿ ಕಾನೂನು ಹೋರಾಟಗಳಿರ್ಬೋದು, ಯಾವ ಶಾಸಕರ ಹತ್ರ ಯಾವ ಮಂತ್ರಿಗಳ ಹತ್ರ ಮಾತಾಡೋ ಸಮಯದಲ್ಲಿ ತಮ್ಮ ಕರೆಗೆ ಪ್ರತಿ ಸಾರಿ ಬರ್ತೇನೆ. ನಿಮ್ಮ ಹೋರಾಟ ಇದು ನಮ್ಮೆಲ್ಲರ ಹೋರಾಟ ಯಶಸ್ವಿ ಆಗಲಿ. ಇಂಥ ಹೋರಾಟದಲ್ಲಿ ಪ್ರತಿ ಹೆಣ್ಣು ಮಗು ಬಹಳ ವಿಶ್ವಾಸದಿಂದ ಬಂದು ಭಾಗವಹಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಈ ಹೋರಾಟ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ.